ಇಲ್ಲಿ ನೋಡ್ರಿ, ಶ್ರಾವಣಿ ಇದ್ದಾಳಲ್ಲ, ಆಕಿ ಲೆಕ್ಕ ತಪ್ಪು ಮಾಡ್ಯಾಳ. ಆಕಿಗೆ ಲೆಕ್ಕ ಹೇಳ್ಕೊಡ್ತೇನಿ ಬರ್ರಿ. ಹೇಳ್ಕೊಡ್ಲಿ ಶ್ರಾವಣಿ? ಹದಿನೈದರ ಬಗ್ಗೆ ಹಾಕೋಬೇಕಿಲ್ಲಿ ಬಾಜುಕ. ಹಾ ಹೇಳ, ಹಿಡ್ಕೊ ಇನ್ನು.
ಹದಿನೈದು ಒಂದು ಹದಿನೈದು, ಹದಿನೈದು ಎರಡು ಮೂವತ್ತು, ಹದಿನೈದು ಮೂರು ನಲ್ವತ್ತು, ಹದಿನೈದು ನಾಲ್ಕು ಅರವತ್ತು, ಹದಿನೈದು ಐದು ಎಪ್ಪತ್ತೈದು, ಹದಿನೈದು ಆರು ತೊಂಬತ್ತು, ಹದಿನೈದು ಏಳು ಒಂದೂರ ಐದು, ಹದಿನೈದು ಎಂಟು ಒಂದೂರ ಎಪ್ಪತ್ತು, ಹದಿನೈದು ಒಂಬತ್ತಲೆ ಒಂದೂರ ಮೂವತ್ತೈದು, ಹದಿನೈದು ಹತ್ತು ಒಂದೂರ ಐವತ್ತು.
ಹಾಂ ಎಸ್. ನೋಡೀಗ ಹದಿನೈದರ ಮಗ್ಗಿಗೆ ಇದು ಎಂಬತ್ನಾಲ್ಕು ಐತಾ?
ಇಲ್ಲ.
ಇಲ್ಲ. ಅದಕ್ಕಿಂತ ಕಡಿಮೆ ಸಂಖ್ಯೆ ಯಾವ್ದು ಬರ್ತೈತಿ? ಎಪ್ಪತ್ತೈದು.
ಎಪ್ಪತ್ತೈದು.
ಹದಿನೈದು ಐದ್ಲೆ
ಎಪ್ಪತ್ತೈದು.
ಹದಿನಾಲ್ಕರಲ್ಲಿ ಐದು ಹೋದ್ರೆ?
ಒಂಬತ್ತು.
ಹೌದಾ?
ಹಾಂ.
ಹಾಂ, ಈ ಮೂರನ್ನ ಇಳಿಸ್ಕೋಬೇಕು. ಎಷ್ಟ? ತೊಂಬತ್ಮೂರು ಐತಲ್ಲ, ಹದಿನಾಲ್ಕಾರ್ಲೆ ತೊಂಬತ್ತು, ತ್ರೀ ಝೀರೋ.
ತೊಂಬತ್ತು.
ಈಗ ಎಷ್ಟು ಇಳಿಸ್ಕೋಬೇಕು? ಏಯ್ಟ್.
ಎಂಟು.
ಹಿಡ್ಕೊ ಇನ್ನು ಕರೆಕ್ಟಾಗಿ. ಎಂಟು ಇಳಿಸ್ಕೋಬೇಕಾ? ಹದಿನೈದು ಹದಿನೈದರ ಮೂವತ್ತೆಂಟು ಐತಿ, ಇಲ್ಲ ಇಲ್ಲ. ಹದಿನೈದು ಏಳೆ ಮೂವತ್ತು, ಏಯ್ಟ್.
ಮೂರು.
ಈಗ ಎಷ್ಟು ಉಳಿಸ್ಕೊ? ಮೂರು ಉಳಿಸ್ಕೋಬೇಕು. ಎಂಬತ್ತ್ಮೂರು ಇಲ್ಲ.
ಇಲ್ಲ.
ಸೊ ಹದಿನೈದು ಐದಲೇ ಎಪ್ಪತ್ತೈದು. ಹದಿಮೂರಾಗೆ ಐದು ಹೋದ್ರೆ?
ಎಂಟು.
ಹಾಂ ಎಸ್, ಎಂಟು. ಈಗ ಎಷ್ಟು ಉಳಿಸ್ಕೋಬೇಕು? ಎಂಟು ಉಳಿಸ್ಕೋಬೇಕು. ಮತ್ತು ಫೈವ್ ಜನ
ಹಾಂ.
ಎಂಟರಲ್ಲಿ ಏಳು ಹೋದ್ರೆ, ಐದರ ಮೂರು ಹೋದ್ರೆ, ಎಂಟರ ಐದು ಹೋದ್ರೆ ಮೂರು, ಏಳರ ಎಂಟರಾಗ ಏಳು ಹೋದ್ರೆ ಒಂದು, ಹದಿಮೂರು ಉಳೀತು.
ಹ್ಞೂ.
ಸೊ ಇಷ್ಟು ಉಳಿದೈತಿ. ಈ ಲೆಕ್ಕ ಗುಣಾಕಾರ ಮಾಡಬೇಕು. ಫೈವ್ ಸಿಕ್ಸ್ ಹಿಡ್ಕೊ ಇದನ್ನ. ಹಿಂಗೆ ಎರಡು ಸಲ ಹೇಳಬೇಕು, ಗುಣಾಕಾರ ಮಾಡ್ಕೊಂಡ್ ಬರ್ಬೇಕಂತಂದು ಇದನ್ನು ಹಾಕ್ಕೊಂಡು ಇಂಟು ಹಾಕೊಂಡ್ಬಿಟ್ಟು ಫಿಫ್ಟೀನ್ ಹಾಕೋಬೇಕು. ಅದನ್ನ ನೋಡಿದ್ರೆ ಲೆಕ್ಕ ಕರೆಕ್ಟ್ ಐತಿ ಅಂತ ಅರ್ಥ. ಐದು ಐದ್ಲೆ ಇಪ್ಪತ್ತೈದು, ಐದೈದು ಇಪ್ಪತ್ತೈದು, ಎರಡು ಇಪ್ಪತ್ತಾರು, ಇಪ್ಪತ್ತೇಳ, ಐದು ಎರಡೇ ಹತ್ತು, ಹನ್ನೊಂದು, ಹನ್ನೆರಡು, ಐದಾರ್ಲೆ ಮೂವತ್ತು, ಮೂವತ್ತೊಂದು, ಐದೈದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು,
ಹನ್ನೆರಡು. ಮೂವತ್ತೊಂದು. ಇಪ್ಪತ್ತೆಂಟು.
ಇಪ್ಪತ್ತೆಂಟು, ಐದು ಐದು ಎರಡು ಆರು ಏಳು ಐದು ಎಷ್ಟು?
ಹನ್ನೆರಡಕ್ಕ.
ಹನ್ನೆರಡಕ್ಕ
ಐದು ಆರು ಎಂಟು ಮೂರು ಹದಿನಾಲ್ಕು ಎಲ್ಲ ಒಂದು ಎಂಟು.
ಎಂಟಕ್ಕ.
ಈಗ ಹದಿಮೂರು ಇರ್ತೈತ್ಲ, ಅದನ್ನ ಇಲ್ಲಿ ಬರ್ಕೋಬೇಕು. ಬರ್ಕೊಂಡ್ಬಿಟ್ಟು ಕೂಡಿಸ್ಬೇಕು. ಫೈವ್ ತ್ರೀ ಏಯ್ಟ್, ಆಮೇಲೆ three two one eight three four eight ಬಂತ ಆನ್ಸರ್? ಹ್ಞೂ ಹಾಂ, ಓಕೆ.
ಹಾಂ.
ಈಗ ಗೊತ್ತಾಯ್ತು ನಿಂಗೆ? ಇದೆಲ್ಲ ಮಾಡಿದ್ಮೇಲೆ ತಾಳೆ ನೋಡ್ಬೇಕು ಹಿಂಗೆಲ್ಲ. ಹಾಂ, ನೋಡಿದ್ರಲ್ಲ ಬಾಕ್ಸು ಲೆಕ್ಕ ಹೆಂಗೆ ಮಾಡೋದು ಅಂತ? ನೀವು ಇದೇ ಥರ ಮಾಡಿರಿ, ಕಲೀರಿ. ಎಲ್ಲರಿಗೂ ಬಾಯ್.